ನಮ್ಮ ನಾಗಿ ಹಂಗೋ ನಂಕ ಒಂದು 50,000 ಕೊಡ್ತಾಳೆ. ಓ, ಯಾವ ಪುಣ್ಯ ಕೊಡ್ತಾಳೆ ತಕ, ನಮ್ಮ ದುಡ್ಡು ತಾನೇ ಅದೆಲ್ಲ. ಓ, ಮೇಡಮ್ ಬರ್ತಾಳೆ. ಅಂಬುಜಮ್ಮ, ಅಂಬುಜಮ್ಮ, ಅಂಬುಜಮ್ಮ! ಇದ್ಯಾಕೆ ನಾನು ನೋಡಿ ಒಳಗಡೆ ಹೊಟ್ಟೋದ್ರಲ್ಲ? ದುಡ್ಡೇನಾದ್ರು ತಗೊಂಬರಕ್ ಹೋದ್ರೇನ? ಅಂಬುಜಮ್ಮ, ಅಂಬುಜಮ್ಮ! ಏನ್ ಮೇಡಮ್ಮ, ಇನ್ನೂ ಇಸ್ಕೊಂಡು ಟೈಮ್ ಆಗಿಲ್ಲ, ಹೋಗಿಲ್ಲ? ಅಂಬುಜಮ್ಮ, ದುಡ್ಡು ಕೊಡಿ ಅಂಬುಜಮ್ಮ. ಸಾಯಂಕಾಲ ಕೊಡ್ತೀನಿ ಮೇಡಮ್ಮ. ಯಾರನ್ನೋ ಒಂದು 50,000 ಕೇಳಿದ್ದೀನಿ, ಅವ್ರು ಕೊಡ್ತಾರೆ, ಕೊಟ್ಟಿದ ತಕ್ಷಣ ಕೊಟ್ಬಿಡ್ತೀನಿ. ಇದೇನು ಅಂಬುಜಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ನೆನ್ನೆ ಸಾಯಂಕಾಲ ಹುಡುಗ ಬಂದಿದ್ದು ನೋಡ್ತಿರಲ್ಲ, ಆ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ? ಇವಾಗ ಬೇಕಂದ್ರೆ ಬೇಕೇ ಬೇಕು. ನಾನು ಎಷ್ಟು ವರ್ಷದಿಂದ ಅವ್ರ ಹತ್ರ ಚೀಟಿ ವ್ಯವಹಾರ ಮಾಡ್ತಾ ಇದ್ದೀನಿ, ಒಂದ್ ದಿವ್ಸಕ್ಕೂ ಹಿಂಗೆಲ್ಲ ಮಾಡಿಲ್ಲ ನಾನು. ನನಗೆ ಇವಾಗ ದುಡ್ಡು ಬೇಕಂದ್ರೆ ಬೇಕು. ಇಲ್ಲ ಮೇಡಮ್ಮ, ಇಲ್ಲ, ಸಾಯಂಕಾಲ ಗ್ಯಾರಂಟಿ ಕೊಟ್ಬಿಡ್ತೀನಿ. ನಿಮ್ಮ ದುಡ್ಡಕ್ಕೆ ನಾನು ಮೋಸ ಮಾಡಲ್ಲ. ಏನೋ ಒಳ್ಳೆಯವರು ಅಂತ ದುಡ್ಡು ಕೊಟ್ಟರೆ ಈ ಕೆಲಸ ಮಾಡೋದು ನೀವು? ನಾನು ದುಡ್ಡು ಕೊಡಿ ಫಸ್ಟು. ಕಷ್ಟಕ್ಕಾದ್ರಲ್ಲ ನಾವು, ಅದಕ್ಕೋಸ್ಕರ ನಾವು ಮರ್ಯಾದೆ ಕೊಟ್ಟು ನಮ್ಮ ದುಡ್ಡು ನಮ್ಗೆ ಕೊಡ್ಬೇಕಾ ತಾನೇ? ಏನು ಹಿಂಗಾಟ ಆಡಿಸ್ತಾ ಇದ್ದೀರಾ ನೀವು? ಅಯ್ಯೋ, ನಿನ್ ದುಡ್ಡು ನಿಂಗೆ ಕೊಡ್ತೀನಿ ಹೋಗಿ ಅಮ್ಮ. ಏನು ಊರು ಬಿಟ್ಟೇನು ಹೋಗಲ್ಲ? ಇಲ್ಲಮ್ಮ, ನನ್ನ ದುಡ್ಡು ನನಗೆ ಬೇಕು ಕೊಡಿ. ನಂಗೆ ಇನ್ನೂ ಸಂಬಳ ಆಗೋದು ಜಾಸ್ತಿ ದಿನ ಐತೆ. ಅವ್ರು ಚೀಟಿ ದುಡ್ಡು ಕೊಡಬೇಕು. ಚೀಟಿ ದುಡ್ಡನ್ನ ಎತ್ತಿ ನಿಮ್ಗೆ ಕೊಟ್ಟನಲ್ಲ, ನನಗೆ ಬುದ್ಧಿ ಇಲ್ಲ. ಅಯ್ಯೋ ಅಯ್ಯೋ, ಏನು ಊರು ಬಿಟ್ಟು ಹೋದಂಗೆ ಹೇಳ್ತಾ ಇದೀಯಾ? ಕೊಡ್ತೀನಿ ಹೋಗು, ನೀನ್ ದುಡ್ಡು ನಿನ್ ಮಖದ ಮೇಲೆ ಬಿಸಾಕ್ತೀನಿ. ಕಷ್ಟಕ್ಕೆ ಆದ್ನಲ್ಲ, ಅದಕ್ಕೆ ಈ ಮುಖದ ಮೇಲೆ ಬಿಸಾಕ್ತೀನಿ ಅಂತ ಹೇಳ್ತಾ ಇರೋದಾ? ಅವ್ರು ಕಾಸಿಸ್ಕೊಂಡು ಹೋಗಿ ಏನ್ ಹೇಳಿದ್ರಿ? ಮಲ್ಲಿಗೆ ಹೂವೊಳಗೆ ಇಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ. ಇವತ್ತೇನ್ ಮಾತಾಡ್ತಾ ಇದ್ದೀರಾ? ಲೇ ಅಮ್ಮ, ಕೊಡ್ತೀನಿ ಹೋಗು. ಸ್ವಲ್ಪ ನೋಡ್ಕೊಂಡು ಮಾತಾಡಿ, ಲೇಗಿ ಅನ್ಬೇಡೆ. ನನ್ನ ದುಡ್ಡು ನಾನು ಕೊಡಿ. ಏನೋ ಕೇಳಿದ ತಕ್ಷಣ ಕೊಟ್ಲಲ್ಲ ಅನ್ನೋ ಇದೇ ಇಲ್ಲ. ಎಷ್ಟೊಂದು ದುರಂಕಾರ ನಿಮ್ಗೆ. ನಾನು ಅವತ್ತು ದುಡ್ಡು ಕೊಡೋಕೆ ಹೇಳಿದ್ನಲ್ಲ, ಈ ಥರ ಚೀಟಿ ದುಡ್ಡಮ್ಮ, ಚೀಟಿ ದುಡ್ಡು ನಿಮ್ಗೆ ಕೊಡ್ತಾ ಇದ್ದೀನಿ, ಕೊಡಬೇಕು ಅಂತ. ಹೇಳ್ದಿರ ಇದ್ದಿದ್ರೆ ಏನೋ ಅನ್ಬೋದು. ನೆನ್ನೆ ಆ ಹುಡುಗ ಬೇರೆ ಬಂದಿದ್ನಲ್ಲ. ವಾ, ನಿಂದೇನೋ ಜಾಸ್ತಿ ಆಯ್ತು. ಏಯ್, ಮನೆ ಖಾಲಿ ಮಾಡಿ ನೀನು, ಖಾಲಿ ಮಾಡು ಮನೆ. ವಾವ್, ನೀನೆಲ್ಲ ಕೊಟ್ಟಿರೋದು ಮನೆ, ಶಾನ್ ಬಗ್ರು ಕೊಟ್ಟಿರೋದು. ಶಾನ್ ಬಗ್ರು ಬಂದು ಖಾಲಿ ಮಾಡು ಅಂತೇಳಿ ಅವಾಗ ಖಾಲಿ ಮಾಡ್ತೀನಿ. ನೀನ್ ಹೇಳಿದ್ರೆ ಕೇಳೋಲ್ಲ ನಾನು. ಮೇಡಮ್ನವರೇ, ಕೊಡ್ತಾಳೆ ಹೋಗ್ರಿ, ಕೊಡ್ತಾಳೆ. ಅಲ್ಲಮ್ಮ, ಅವತ್ತು ಕೊಡೋವಾಗ ನಾನು ಹೇಳ್ದೆ, ಚೀಟಿ ದುಡ್ಡಮ್ಮ ಇದು, ನಾನು ಚೀಟಿ ಕಟ್ಟಬೇಕು ಅಂತ. ಸರಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಹೆಂಗಂದ್ರೆ ಹಂಗೆ ಮಾತಾಡಿದ್ರೆ ಹೆಂಗಮ್ಮ? ನಿನ್ನೆ ಎಲ್ಲ ಹುಡುಗನ್ ಬಂದಿದ್ದ, ಆ ಹುಡುಗನ್ಗೆ ಇವರೇ ಹೇಳಿದ್ರು ನಾಳೆ ಬೆಳಗ್ಗೆ ಕೊಡ್ತೀನಿ ಅನ್ಬಿಟ್ಟು. ಇವಾಗ ನೋಡಿ ಹೆಂಗ್ ಮಾತಾಡ್ತಾವ್ರೆ. ಏ ಅಮ್ಮ ತಾಯಿ, ಕೊಡ್ತೀನಿ ಹೋಗು. ಏನು ಊರು ಬಿಟ್ಟು ಬಿಟ್ಟು ಹೋಗಲ್ಲ ನೀನು 5,000 ಎತ್ಕೊಂಡು. ಹೋಗಿ ಹೋಗಿ ನಿಮ್ಮಂಥವ್ರ ಹತ್ರ ಎಲ್ಲ ವ್ಯವಹಾರ ಮಾಡಿದ್ನಲ್ಲ, ನನಗೆ ನಾನು ಏನಂತ ತಗೊಂಡು ಹಾಕೋಬೇಕು. ಕೊಡಮ್ಮ ಫಸ್ಟ್ ದುಡ್ಡು. ನೀವಿಂತ ತಳ್ಳೆ ಕೆಲಸ ಮಾಡೋದಕ್ಕೆ ಶಾನ್ ಹೋಗ್ರು ನಿಮ್ಮನ್ನ ಬಿಟ್ಬಿಟ್ಟು ಹೋಗಿ ಅಲ್ಲಿರೋದು. ಲೇ, ಏನೇ ತಳ್ಳೆಗಿಲ್ಲ ಅಂತ ಇದೆಯಾ? ಯಾಕ ಬೇಕಾ ಏನಾದ್ರು ಏಟುಗಳಿಂತ? ಹಾ, ಜಾಸ್ತಿ ಮಾತಾಡ್ತಾ ಇದೆಯಾ? ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ಮನೆಗಿನ ಬೋಕಿಗೆಲ್ಲ ಬೀಸಕ್ ಬರ್ತಾವ ನೋಡ್ಕ, ಎತ್ತಿ ಬಿಸಾಕ್ಬಿಡ್ತೀನಿ. ಎಲ್ಲ ನಾವು ಗಾಳಿ ಬಿಟ್ಕೊ, ನಂಗೇನಾಗ್ಬೇಕು? ಮೌ, ನಾಲ್ಗೆ ಬಿಗಿಡ್ ಮಾತಾಡಮ್ಮ. ಏನಮ್ಮ ಹಂಗ್ ಮಾತಾಡ್ತೀಯಾ? ನಿಂಗೆ ಮರ್ಯಾದೆ ಕೊಟ್ಟಷ್ಟು ಮೇಲೆ ಕೊತ್ತಾ ಇದೆಯಾ? ಕೊಡಮ್ಮ ನನ್ನ ದುಡ್ಡು. ಫಸ್ಟ್ ದುಡ್ಡಲ್ಲಿ ಇಟ್ಬಿಟ್ಟು ಆಮೇಲೆ ಮಾತಾಡೋ. ಮೇಡಮ್ಮ, ಕೊಡ್ತಾಳೆ ಹೋಗಿ ಮೇಡಮ್ಮ. ಯಾಕೆ ಸುಮ್ಮನೆ ಮನೆ ಮುಂದೆ ಜಗಳ? ಯಾರು ನೋಡಿದ್ರೆ ಬೈಕಂತಾರೆ. ಹ್ಞೂನಮ್ಮ, ಬೈಕೊಂತಾರೆ, ಬೈಕಂತ ಇರ್ತಾರ ಇಂಥ ಕೆಲ್ಸಕ್ಕೆ ಮಾಡಿದ್ರೆ? ಅಲ್ಲ, ನಾಳೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಹೆಂಗ್ ಮಾತಾಡ್ತಾರೆ. ನನ್ನ ದುಡ್ಡು ನನಗೆ ಬೇಕಮ್ಮ, ನನ್ಗೆ ಬೇಕು, ನಾನು ಚೀಟಿ ಕಟ್ಬೇಕು, ನನ್ನ ದುಡ್ಡು ನಾನು ಕೊಟ್ಬಿಟ್ರಿ ಸಾಕು ನಿಮ್ಮ ಸವಾಸ. ಅಯ್ಯೋ, ಬೇಕು ಬೇಕು ಅಂತ ಹೇಳ್ಬಿಟ್ಟು ನೀನು ಯಾರು ಇಟ್ಕೊಂಡವ್ರು ನಿನ್ನ ಕಾಲುಗಳನ್ನ? ಅಯ್ಯ, ನೀನು ಹೋಗಿ ಅಮ್ಮ, ಹೋಗು. ಏ ಅಂಬುಜಿ, ಬಾಯಿ ಮುಚ್ಕೊಂಡಿದ್ರು.
ಅಲ್ಲ ನೋಡಕ್ಕ ಹೆಂಗ್ ಮಾತಾಡ್ತಾಳೆ. ಏನು ಕೊಳ ಬೀಳ ಅಂತ ನಮ್ಮ ಹತ್ರ. ಲೇ ಕೃಷ್ಣ, ಕಾಸು ತಂದಿದ್ದೇನೆ, ಇವಳ ಮಕ್ಕದ ಮೇಲೆ ಬಿಸಾಕ. ಹೌ, ನಾಲ್ಗೆ ಬಿಗಿಟ್ ಮಾತಾಡಮ್ಮ. ಏನ್ ಮುಖದ ಮೇಲೆ ಬಿಸಾಕು ಅಂತ ಇದ್ದೆ? ಅವ ತೀಸ್ಕೊಂಡು ಹೋಗಿ ಹೆಂಗ್ ಹೇಳ್ಬಿಟ್ಟೆ? ಮಲ್ಲಿಗೆ ಹೂವು ತಂದೇ ಕೊಡ್ತೀನಮ್ಮ ಅದ್ರ ಮೇಲೆ ಇಕ್ಕಿ ಅಂತ. ಇವತ್ತು ಮುಖದ ಮೇಲೆ ಬಿಸಾಕು ಅಂತ ಹೇಳ್ತಾ ಇದೀಯಾ? ಸಿಲ್ವಾ ಸಿಲ್ವಾ. ಅಲ್ಲಪ್ಪ ಕೃಷ್ಣಪ್ಪ, ನಂಗೆ ಅರ್ಜೆಂಟಾಗಿ 5,000 ಬೇಕು ಅಂತ ಹೇಳಿದ್ರು. ಚೀಟಿಗಂತ ಇಕ್ಕಿದ್ದೆ ಕಾಸು ತಂದು ಕೊಟ್ರೆ ಇವತ್ತು ನಾಳೆ ಬೆಳಗ್ಗೆ ಸಾಯಂಕಾಲ ಹಿಂಗೆ ಹೇಳ್ಕೊಂಡು ಕಾಲ ಹಾಕ್ತವ್ರೆ. ನಿನ್ನೆ ಎಲ್ಲ ಬಂದವರು ಚೀಟಿ ಕಟ್ಟುವಾರ ಅವರು. ಅವ್ರಿಗೆ ಹೇಳಿದ್ರು ನಾಳೆ ಬೆಳಗ್ಗೆ ಕೊಡ್ತೀನಿ ಅಂದ್ಬಿಟ್ಟು. ಇವಾಗ ಕೇಳಿದ್ರೆ ಹೆಂಗ್ ಮಾತಾಡ್ತಾರೆ ನೋಡ. ಎಷ್ಟು ಕೊಡ್ಬೇಕು ಸಿಲ್ವಾ, ಎಷ್ಟು ಕೊಡ್ಬೇಕು? 5,000 ರೂಪಾಯಿ. ಸರಿ ಸರಿ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಅಯ್ಯೋ ಇಲ್ಲ ಎಲ್ಲ ಜೋಗ ಈಗ ಹ್ಞೂ ಅದೇ ಅದೇ ಕೊಡ್ತೀನಿ ಕೊಡ್ತೀನಿ. ಹಾಂ ಸಿಲ್ವ ಇಂದಮ್ಮ, ಸಿಲ್ವಾ ಇಂದ ಎದ್ಗೋ ಹೋಗು. ನಿನ್ ಕಾಸು ನಿಂಗೆ ಸೇರ್ಬಿಟ್ಟದ? ಸರಿ, ಏನಾದರೂ ನನ್ನ ಹತ್ರ ದುಡ್ಡು ಕೇಳಿ ಅವಾಗ ಹೇಳ್ತೀನಿ. ಏ ಗೊತ್ತಿಲ್ದಿರ ಯಾವಳು ಬರಲ್ಲ ಹೋಗೆ. ಲೇ ಹೌ, ನೋಡ್ಕೊಂಡು ಮಾತಾಡೋ, ನೋಡ್ಕೊಂಡೆ ಮಾತಾಡ್ತಾ ಇರೋದು ಹೋಗೆ. ನಿನ್ ದುಡ್ಡು ನಿಂಗೆ ಸೇರ್ತಲ್ಲ, ಇನ್ನೇನು ನಿಂದು? ನೋ ಇವಳೇ ದುಡ್ಡಿಗೆ ಬದುಕಂಗೆ ಇಲ್ಲಿ ಬಂದು ಬಾಯ್ ಬಡ್ಕಂತಾವಳೆ. ಏನೋ ಯಮನ್ಕ ಲಕ್ಷಗಳು ಕೊಡ್ಬೇಕಂತ ನಂಗೆ. ಯಾರೋ ನೋಡಿದವ್ರು ಇನ್ನೆಷ್ಟು ಕೋಟಿಗೆ ಸಾಲ ಮಾಡ್ಬಿಟ್ಟವಳೋ ಇವಳ ಹತ್ರ ಅನ್ಕೊಬೇಕು. ಹೋಗೆ ಹೋಗಿ ಹೋಗಿ, ನಿನ್ನಂತ ತೊಳ್ಕೊಟ್ನಲ್ಲ ದುಡ್ಡು, ನನಗೆ ನಾನೇ ಏನಾದ್ರೂ ತಗೊಂಡು ಹಾಕೊಬೇಕಷ್ಟೇ. ಹಾಕ ಹೋಗು, ಅಲ್ಲೆಲ್ಲ ಚಪ್ಪಲಿಗೆ ಬಿಟ್ಟಿದ್ದೀನೋ. ಓಹೋ ಬಂದ್ಬಿಟ್ಟವಳೆ ಸುಪ್ನಾತಿ. ನನ್ನ ಮನೆಗೆ ಇರೋದು, ನನ್ನ ಬಾಗ್ಲಾಗೆ ಓಡಾಡೋದು, ನಂಗೆ ಎಷ್ಟು ಮಾತಾಡ್ತಾಳೆ ಇವಳು. ಲೈ ಎಲ್ಲ ಚಿಕ್ಕೋನ ಬದಾವನ ಬದಾವನ. ಲೈ ಕೊಡ್ರಿ ಇನ್ನು ಮಿಕ್ಕಿದ್ 45,000. 45,000 ಅದೇ 45,000. ಏಯ್ ಇವಾಗ ನಾಗೆ 50,000 ಕೊಟ್ಟವಳ್ತಾನೆ, ಇವಾಗ 5,000 ಸುಪ್ನಾತಿ ಕೊಟ್ರೆ ಇನ್ನು ಮಿಕ್ಕಿದ್ 45,000 ಕೊಡು.
ನಾಗತ್ತೆ 50,000 ಕೊಟ್ಲು. ಯಾರು ಹೇಳಿದ್ ನಿಂಗೆ 50,000 ಕೊಟ್ಲು ಅಂತ?
ಇವಾಗ ನೀವ್ ಹೇಳಿಲ್ಲ ನನ್ ಕಾಸು ಬೇಕು ಅಂತ ಹೇಳ್ಬಿಟ್ಟು?
ಹಾಂ ಹೇಳಿದ್ರೆ ಇರೋದು 5,000 ಅಂತ ಕೊಟ್ಲು. ಎಲ್ಲ ಕೃಷ್ಣ ಮಾಮ, ಎಲ್ಲ 5,000?
ಒಂದೊಂದು ಪೈರ ಮುಂಡಾದೇವಡ ಅನ್ನಂಗೆ ಹೋಗು, ಅದು ಒಯ್ದು ಹೋಗು, ಒಯ್ದು ಅದನ್ನು. ಹೋದ್ರೆ ಹೋಗ್ಲಿ ಬಿಡಪ್ಪ, ಏನ್ ಅಮ್ಮನ್ ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ಓ ಅಂತ ಬರ್ತಾಳೆ. ಹೋಗಿ ಹೋಗಿ ಅವಳ ಹತ್ರ ಇಸ್ಕೊಂಡು ನೋಡು. ಅಲ್ಲ ನಾಗಿ ಕಾಸು ಕೊಟ್ಟಿಲ್ಲನಾ ಕೃಷ್ಣ ಚಿಕ್ಕೋನೆ?
ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ರು? ಕೊಟ್ಲು 5,000. ಏ ಕೃಷ್ಣ ಮಾಮ, ಎಲ್ಲ 5,000?
ಏಯ್ ನಿಮ್ಮ ಅಮ್ಮನ ಟೀಚರ್ ಅಮ್ಮನ ಹತ್ರ 5,000 ಇಸ್ಕೊಂಡ್ ಬಂದಿದ್ಲು, ಅದ ಅಮ್ಮನ ಇಸ್ಕೊಂಡು ಹೋದ್ಲು.
ಹಾಂ ಅಷ್ಟೇ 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 ಕೊಟ್ಟಿದ್ದು.
ಅಲ್ಲ ಅವಳು ಒಟ್ಟು ಏನೋ ಒಂದ್ 20,000 ಗತಿಲ್ಲ ಅಂತ ಅವಳ ಹತ್ರ. ಗಂಡಸ್ರು ವ್ಯವಹಾರ ಮಾಡಿದ್ರೇನೆ ಈಗ ಮಾಡ, ಇನ್ನ ಗಂಡಿಗಳು ಆ ಅಮ್ಮನ ಇನ್ನೆಂತ ವ್ಯವಹಾರ ಮಾಡ್ತಾಳೆ? ಕೆಲ್ಸ ಮಾಡಿಲ್ಲ ಇಲ್ಲ. ಅಯ್ಯೋ ಎಂತ ಕೆಲಸ ಆಯ್ತು? ನಾ ಇಲ್ಲ 50,000 ಕೊಡ್ತಾಳೆ ಅಂತ ಅನ್ಕೊಂಡಿದ್ನಲ್ವ? 50,000 ಅಲ್ಲ, 50 ಪೈಸೆ ಇಲ್ಲ ಅಮ್ಮನ ಹತ್ರ. ಹ್ಞೂ ಅದ್ಯಾವ್ದೋ ಹೋಗಿ ಕಾಳಿ ಬೇಳಿ ಇಸ್ಕೊಂಬಲ್ಲಮ್ಮ ಕಾಸನ್ನ. ಪಾಪ ನಮ್ಮ ಅತ್ತಿಗೆ ಎಂದೂ ಇಲ್ಲ ಕೇಳ್ಬಿಟ್ಟವಳೆ. ಆ ಇಲ್ಲ ಅಂತ ಹೆಂಗ್ ಕೃಷ್ಣ ಹೇಳೋದು? ಇಂದ ಕೃಷ್ಣ 5,000 ಅಂತ ಕೊಡ್ಲಮ್ಮ ಪಾಪ. ಎಲ್ಲಿ ಬರ್ತದೆ ಹೇಳು, ಎಲ್ಲಿ ಬರ್ತದೆ? ಮನೆಗ ಒಡವೆ ಗಿಡವೆ ಇತ್ತೇನೋ, ಕೂತ್ಬಿಟ್ಬಿಟ್ಟು ತಂದ್ಕೊಡ್ಬೇಕಾಗಿತ್ತಾನೆ? ಹಾ ಇದಪ್ಪ ಕತೆ. ಈ ಅಮ್ಮನ್ ಹೋದ್ರೆ ಆ ಅಮ್ಮನ ಒಡವೆ ಕೂತ್ಬಿಟ್ಬಿಟ್ಟು ದುಡ್ದು ಕೊಡ್ಬೇಕಾಯ್ತು. ಇದು ಕತೆ ನೋಡಂಗೆ. ಅಲ್ಲ ಈ ಅಮ್ಮನ ಕಾಸುಕ ಆ ಅಮ್ಮನ ಒಡವೆ ಕೂತ್ಬಿಟ್ಟು ದುಡ್ಡು ಕೊಡ್ಬೇಕಾಗಿತ್ತು. ಹ್ಞೂ ಈ ಅಮ್ಮನ ಹೇಳ್ದಂಗೆ ಆ ಅಮ್ಮನ್ ಕೇಳ್ಬೇಕಾಗಿತ್ತು. ಏನ್ ಆ ಅಮ್ಮನ ಮನೆ ಬಾಗಿಲಿಗೆ ಬಂದ್ರೆ ಅಬ್ಬಬ್ಬಬ್ಬಬ್ಬ ಸಾಧು ಇಲ್ದಿರೋ ಪುರುಷಗಾರಗಳು ಸತ್ಕಾರಗಳು ಮಾಡ್ತೀಯಾ? ಈಗೆಲ್ಲ ತಂದು ಕೊಡ್ತಲ್ಲಿರೋ. ಅಯ್ಯ ನೀವು ಹೋಗಿ, ನೀನು ಹೋಗಮ್ಮ ಹೋಗು, ಬಾಯ ಭದ್ರವಾಗಿ ಇಕ್ಕೋ, ಎಲ್ಲಾರು ಆತಾರ ನಿಂಕ. ಅಲ್ಲೋ ಮೊನ್ನೆ ಅಷ್ಟು ಒತ್ಕೊಂಡು ಹೋದ್ಲಲ್ಲೋ, ಒತ್ಕೊಂಡು ಹೋದ್ಲಲ್ಲ, ಅವಳು ಕೊಡಕ್ಕೇನಂತೆ ಜಡ್ಡವ ಕೊಟ್ಟಿದ್ರೆ ಆತಾರಿಲ್ಲ.
ಮೂಡಿಗೆ ಮೂಡಿಗೆ ದುಡ್ಡು ಕೊಡಿದೇನಾ? ಅಕ್ಕಿ ಬೆಳಕಲ್ಲವು, ಅಕ್ಕಿ ಅಕ್ಕಿ ಮಾಡ್ಕೊಂಡ್ ತಿನ್ನಕ, ದುಡ್ಡುಗಳೆಲ್ಲ. ಅಯ್ಯ, ನೀನು ಪುರಾಣ ಇದ್ದಿದ್ದ ತಡಿ, ನಾನು ಜಯಮ್ಮ ಮನೆದಾಗ ಹಂಗೆ ಹೋಗಿ ಬರ್ತೀನಿ. ಏ, ಏನಕ್ಕ ಜಯಮ್ಮನ ಮನೆ ಹತ್ರಕ್ಕ? ಏ, ಏನೋ ಕೆಲಸ ತಡಿ. ನೋಡ್ದೇನಕ್ಕ ಇವಳು ನಾಗಿ ಹೆಂಗವಳೆ? ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ನಮ್ಮ ಅತ್ತಿಗೆ ಎಂದೂ ಕೇಳಿಲ್ಲ, ಇವತ್ತು ಕೇಳೋಳೆ. ಅದಕ್ಕೆ 50,000 ಕಟ್ ಕಳಿಸ್ತಾಳೆ ಅಂತ ನೋಡು, 5,000 ಕಟ್ ಕಳ್ಸವಳೆ. ಏ, ಮನೆಗೆ ಗಂಡದಕ್ಕಿಲ್ಲ ಆ ಹುಡುಗನು ಅಮಾಯಕನು, ಅದೇನ್ ಸಂಪಾದನೆ ಆಗ್ತದಂತೆ? ಹಾ, ಅವಳಿಗೂ ವಯಸ್ಸಾಗದೆ, ತೋಟದಾಗ ಬೆಳಗ್ಲಿಕ್ಕೆ ಕೊರಿಲ್ಲ, ಏನೋ ತೆಂಗಿನಕಾಯಿಗೆ ಬಂದಿರೋದ್ರಾಗ ಜೀವನ ಮಾಡ್ತಾವಳೆ. 50,000 ರೂಪಾಯಿ ಅಂದ್ರೆ ಎಲ್ಲಿಂದ ತಂದು ಕೊಡ್ತಾಳೆ ಅವಳು? ಹಾ, ಎಲ್ಲ ನಿಮ್ಮಂಗೆ ಇರೋರೇ ಇರ್ತಾರೇನೆ? ಇವಾಗ ನಿನ್ ಪರಿಸ್ಥಿತಿನೇ ನೋಡು, ಮನೆಗೆ ಅಷ್ಟೆಲ್ಲ ದುಡ್ಡು ಕಾಸು ಇಟ್ಕೊಂಡು ಇವತ್ತು ನಿಂಗೆ ಏನ್ ಗತಿ ಬಂದಿದೆ? ಏನ್ ಗತಿ ಬಂದಿದೆ? ಏನನ ಮಾಡ್ಕೊ ಹೋಗಮ್ಮ. ಇನ್ನ ಅದ್ಯಾರ್ಯಾರ ಹತ್ರ ಸಾಲಗಳು ಮಾಡಿದ್ಯೋ ಅದನ್ನ ಅದ್ಯಾರ್ಯಾರ ಮನೆಗಳ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತಾರೋ ನಂಗಂತೂ ತಿಳಿದು. ಅಂಬುಜಮ್ಮ ಪಂಡಿತ್ರೆ, ಅಂಬುಜಮ್ಮ, ಈ ನಡುವೆ ಸಕ್ಕರೆ, ಕಾಫಿ ಪುಡಿ, ಆಮೇಲೆ ಬಾಳೆಹಣ್ಣು, ಎಲೆಡಿಕೆ ಅದು ಇದು ತಕೊಂಬಂದಿರೋದೆಲ್ಲ ಒಂದು 300 ರೂಪಾಯಿ ಆಗತ್ತಮ್ಮ. ನಾನಿವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ, ಕಾಸನ್ನು ಕೊಡಮ್ಮ. ಶಾನ್ ಬಗ್ರು ಯಾವಾಗಲೂ ಕೊಟ್ಬಿಡೋರು ನಂಗೆ ಅಂಗಡಿಗೆ ಸರ್ಕಾಕ ಟೈಮ್ಕ. ನಂಗೆ ಕಾಸು ಬೇಕು ಕೊಡಮ್ಮ. ಶಾನ್ ಬಗ್ರು ಕೇಳಿದ್ರೆ ನಂಗೇನು ತಿಳಿದು, ಅದೇನೋ ಅವ್ರನ್ನೇ ಕೇಳ್ಕೊಟ್ರಿ ಅಂತಂದ್ರು. ಕೊಡಮ್ಮ ಕಾಸು.
ಓ ಅಂಬುಜಮ್ಮ.
ಏನಪ್ಪ ಪಾಪಣ್ಣ?
ಪಂಡಿತರ ಅಂಗಡಿ ಹತ್ರ ಕೂತಿದ್ರೆ ನಿಮ್ಮ ದೊಡ್ಡವನ ಲೇ ಇಲ್ಲ ಹೋಗೋ ಕಾಸು ಅಂದ್ರೆ ಕೈಗೆ 100 ರೂಪಾಯಿ ಕಿತ್ಕೊಂಬಂದವ್ ನೋಡು. ಇವಾಗ ನಂಗೆ ಕಾಸು ಬೇಕು ಕೊಡಮ್ಮ, ಬೀಡಿ ಕೂಡ ಕಾಸಿಲ್ಲ.
ಪಂಡಿತ್ರೆ, ಇವಾಗ ನಮ್ಮ ಹತ್ರ ಕಾಸಿಲ್ಲ, ಕಾಸಿದ್ದ ಕೊಡ್ತೀನಿ. ಪಾಪಣ್ಣ, ಕಾಸಿದ್ದ ಕೊಡ್ತೀನಿ ಹೋಗುವ. ಇಲ್ಲಮ್ಮ ಅಂಬುಜಮ್ಮ, ಹಂಗನ್ಬೇಡ. ನನ್ಗ ನಿಮ್ಮನೆ ದುಡ್ಡೇ ಅಲ್ಲಿ ಬಂಡವಾಳ ಹಾಕಕ್ಕಾಗೋದು, ಇನ್ನೆಲ್ಲಿಂದ ಬರ್ಬೇಕು ದುಡ್ಡು? ಕೊಡಮ್ಮ ಅಂಬುಜಮ್ಮ, ಕಾಸು ಬೇಕು. ನಾನು ಅಂಗಡಿ ಪೇಟೆಗೆ ಹೋಗ್ಬೇಕು, ಅಂಗಡಿ ಒಳಗೆ ಒಂದ್ ಸರ್ಕಂದ್ರೆ ಒಂದಿಲ್ಲ.
ನಂಗೂ ಅಷ್ಟೇ ಕೊಡಮ್ಮ, ಏನನ್ನ ತರ್ಸ್ಕೊಬೇಕು. ಈ ಕಾಫಿ ಪುಡಿ, ಸಕ್ಕರೆ, ಈ ಬೋಂಡುಗಳು ಅವೆಲ್ಲನೂ ಪಂಡಿತರ ಕೈಕ ಹಂಗೆ 100 ರೂಪಾಯಿ ಪಂಡಿತರ ಕೈಲೇ ಕೊಟ್ಬಿಡು. ನಂಗೆ ಬೀಡಿಕ ಆವಾಗ ಅವಾಗ ಬೇಕಾಗ್ತದೆ, ನನ್ನ ಹತ್ತಿದ್ರೆ ಇರೆಲ್ಲ ಖರ್ಚಾಗೋಗ್ತದೆ, ಕೊಡಮ್ಮ.
ಅಕ್ಕ, ಇದೇನ ಮಾಡೋದು, ಹಿಂಗಾಗೋಯ್ತಲ್ಲ ನಮ್ಮ ಪರಿಸ್ಥಿತಿ. ಅದೇನೋ ನನಗೆ ತಿಳಿದಮ್ಮ ಅಂಬುಜೆ, ನಿನ್ನೆಷ್ಟು ಬುದ್ಧಿವಂತಲ್ಲೇ ನಾನು. ಪಂಡಿತ್ರೆ, ಏನು ಅನ್ಕೊಂಬಿಡ್ರಿ, ಕೊಡ್ತೀನಿ ಹೋಗ್ರಿ ನಾನು. ಹಂಗಂದ್ರೆ ಹೆಂಗಮ್ಮ, ಇನ್ನೊಂದ್ಸರಿ ಏನ ಬಂದ್ರೆ ನಾನು ಸಾಲ ಕೊಡಲ್ಲ ಅಷ್ಟೇ.
ವಾ, ಏನು ಪಂಡಿತ್ರು ನಮ್ಮನೆ ಗಂಟ ಬಂದ್ಬಿಟ್ಟಿದ್ರಿ?
ಲೇ ಚಿಕ್ಕನೆ, ಈ ನಡುವೆ ಅದು ಇದು ತಕೊಂಬಂದಿದ್ದ 350 ರೂಪಾಯಿ ಆಗುತ್ತೆ, ನಿಮ್ಮ ಅಮ್ಮನ್ ಕೊಡು ಅಂತಂದ್ರೆ ನೋಡ.
ಏ, ನಮ್ಮ ಅಮ್ಮನ ಹತ್ರ ಕಾಸುಗಳಿಲ್ಲವೇ? ನೀವು ಒಳ್ಳೆ ಪಂಡಿತ್ರು, ನಮ್ಮ ಅಮ್ಮನ ಹತ್ರ 1 ರೂಪಾಯಿ ಇಲ್ಲ, ಕಾಸೇ ಇಲ್ಲ. ನಮ್ಮ ಅಪ್ಪನ ಬೀಗ ಹಾಕೊಂಡ ಹೊರಟವ ನಮ್ಮ ಚಿಚ್ಚಿಯವ್ರ ಮನೆಗ, ಇನ್ ಬರಲ್ಲ ಅಷ್ಟೇ ಅಷ್ಟೇ. ಇನ್ಮೇಕ ನಮ್ಮ ಮನೆಗಿಂದ ಯಾರನ್ನ ಬಂದ್ರೆ ಸಾಲ ಏನು ಕೊಡ್ಬೇಡ್ರಿ ಪಂಡಿತ್ರೆ. ಇವಾಗ ಅಷ್ಟೇ 300 ರೂಪಾಯಿ ಕತೆ ಗೋವಿಂದ. ನಮ್ಮ ಅಪ್ಪನ ಅಂಗಡಿ ತಕ ಬಂದ್ರೆ ಈಸ್ಕೊ ಹೋಗ್ರೆ.
ಏಯ್ ಬಾಯ್ ಮುಚ್ಚ, ಮುಚ್ಚ ಬಾಯಿ. ಏನ್ ಮಾತಾಡ್ತಾ ಇದೀಯಾ? ಮನೆ ಮಾನ ಮರ್ಯಾದೆಲ್ಲ ಬಿತ್ತಿಕ್ತಾ ಇದೀಯಾ? ತೆಗೆದ್ ಬಿಡ್ತೀನಿ ನೋಡ್ತಾ ಈ ಕಡೆಯಿಂದ ಇಡ.
ನಮ್ಮ ಅಮ್ಮನ ಹಂಗೆ ವಟ್ವಟ ವಟ್ವಟ ಅಂತ ಇರ್ತಾಳೆ. ಹ್ಞೂ, ಇವಾಗ ನಮ್ಮ ಎತ್ರ ಮನೆಗ ಮೇಡಮ್ನವಳಲ್ಲ, ಮೇಡಮ್ನ ಹತ್ರ 5,000 ರೂಪಾಯಿ ಸಾಲ ಮಾಡಿಬಿಟ್ಟು ಇಷ್ಟೊತ್ತು ಜಗಳ ಇವ್ರಿಬ್ರು. ನಮ್ಮ ನಾಗತ್ತೆ ಹತ್ರ 5,000 ರೂಪಾಯಿ ಈಸ್ಕೊಂಬಂದೆ ಆ ಮೇಡಮ್ ಕೊಟ್ಟಿದ್ದಾಯ್ತು. ಇನ್ನು ಅದು ಯಾರ್ಯಾರ ಹತ್ರ ಸಾಲ ಮಾಡೋಳ ಅದೇನು ಕತೆನೋ. ನಮ್ಮ ಅಪ್ಪನ ಬಂದಾಗ ಈಸ್ಕೊ ಹೋಗ್ರಿ, ಇನ್ನೇನು ಮಾಡ್ತೀರಾ?
ಪಂಡಿತ್ರೆ ಇಸ್ಕೊಂಬೇಡ್ರಿ, ಸಾಯಂಕಾಲ ಕೊಡ್ತೀನಿ ನಾನು. ನೀವು ನಮ್ಮ ಯಜಮಾನ ಹತ್ರ ಇಸ್ಕೊಂಬೇಡ್ರಿ, ಕೇಳ್ಬೇಡ್ರಿ. ಬೇಡ ಅಂತ ಬಿಟ್ಟು ಹೋಗಿರುವಾಗ ಆಯಪ್ಪನ ಹತ್ರ ಅಂತದ್ದು ನಮ್ಮನೆಗೆ ಸರ್ಕಾರ ಸಾಕೋಣದ ಬೇಕಾಗಿಲ್ಲ.
ಯಾವ ಪಂಡಿತ್ರ ಅಮ್ಮನ ಹಂಗೆ ಹೇಳೋದು, ಇವಾಗ ಕೊಡ್ತೀನಿ, ಬೆಳಗ್ಗೆ ಕೊಡ್ತೀನಿ, ಸಾಯಂಕಾಲ ಕೊಡ್ತೀನಿ ಅಂತ. ಅಮ್ಮನ್ ಕೊಡಲ್ಲ, ಅಮ್ಮನ ಹತ್ರ ಕಾಸುಗಳಿಲ್ಲ.
ಬಾಯ್ ಮುಚ್ಕೊಂಡು ನಿಂತ್ಕೊಳ.
ಹಾಂ ಹಾಂ, ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ದೀನಿ.
ಮುಂದುವರಿಯುವುದು. ಮಾ ಅಂಬುಜಮ್ಮ, ಇವಾಗ ಕಾಸು ಕೊಡ್ತೀಯ ಕೊಡಲ್ಲಮ್ಮ ನೀನು? ಕೊಟ್ಟಿದ್ರೆ ಸಾಯಂಕಾಲ ತಂದ್ಕೊಡ್ತೀನಿ ನಾನು. ನೋಡ್ತೀನಿ ಸಾಯಂಕಾಲ ತಂದ್ಕೊಡ್ತೀಯೋ ಇಲ್ಲ ಅಂತ.
ಹೌ, ಕೊಡಮ್ಮ ಕಾಸು.
ಏ, ಸಾಯಂಕಾಲ ಕೊಡ್ತೀನಿ ಹೋಗಪ್ಪ.
ಮುಂದುವರಿಯುವುದು.